ನಾವು ಹೆಲ್ತು ಚೆನ್ನಾಗಿಟ್ಕೊಳ್ಳೋಕ್ಕೋಸ್ಕರ ಏನೇನೆಲ್ಲ ಸರ್ಕಸ್ ಮಾಡ್ತೀವಿ. ಹಾಗಿದ್ದಾಗ ಮನೆಯಲ್ಲೇ ಈ 5 ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಎಷ್ಟು ಸಿಂಪಲ್ ಆದ ರೆಸಿಪಿನ ಮಾಡ್ಕೋಬೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಇದರಿಂದ ಬೆನಿಫಿಟ್ಸ್ ಏನು ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಪಂಪ್ಕಿನು ಹಾಗೆ ವಾಟರ್ ಮಿಲನ್ ಸೀಡ್ಸಿಂದ ಏನಪ್ಪ ಬೆನಿಫಿಟ್ಸ್ ಅಂತ ಅಂದರೆ, ಇದರಲ್ಲಿ ಜಿಂಕ್, ಆ್ಯಂಟಿ ಆಕ್ಸಿಡೆಂಟ್, ಮಿನರಲ್ಸ್ ಆಗಿರೋದ್ರಿಂದ ಸೊ ನಮ್ಮ ಇಮ್ಯುನಿಟಿನ ಚೆನ್ನಾಗಿ ಬೂಸ್ಟ್ ಮಾಡುತ್ತೆ. ಅಂದರೆ ಬೆಳಗ್ಗೆ ಹೊತ್ತು ಏನಾದರೂ ನಿಶಕ್ತಿ ಆಗಿದ್ದಾಗ ನಮಗೆ ಇದು ತುಂಬ ಸಹಾಯ ಮಾಡುತ್ತೆ. ಹಾಗೆ ಹೈ ಪ್ರೋಟೀನ್ ಹಾಗೆ ಮೆಗ್ನೀಷಿಯಂ ಕೂಡ ಇರೋದ್ರಿಂದ ನಮಗೆ ಮಸಲ್ಸ್ ಕೂಡ ಚೆನ್ನಾಗಿ ರಿಕವರಿ ಮಾಡುತ್ತೆ. ಇನ್ನು ಪಿಸ್ತಾ ಮತ್ತು ಬಾದಾಮಿಯಿಂದ ನಮಗೇನಪ್ಪ ಬೆನಿಫಿಟ್ಸ್ ಅಂತ ಅಂದರೆ, ಇದರಲ್ಲಿ vitamin E and vitamin B ಇದೆ. ಹಾಗೆ ಫ್ಯಾಟ್ ಕೂಡ ನಮಗೆ ಒಳ್ಳೆ ರೀತಿಲಿ ಫ್ಯಾಟ್ಸ್ ಇದೆ ಇದರಲ್ಲಿ. ಸೊ ಇದು ಇನ್ನು ಯಾವ್ಯಾವುದಕ್ಕೆ ನಮಗೆ ಯುಟಿಲೈಸ್ ಆಗುತ್ತೆ ಅಂದರೆ, ನಮ್ಮ ಕಾನ್ಸಂಟ್ರೇಷನ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ, ಹಾಗೆ ಮೆಮೊರಿಗೆ ಬೂಸ್ಟಪ್ ಆಗುತ್ತೆ ಮತ್ತು ಮೆಂಟಲ್ ಸ್ಟ್ರೆಸ್ನ ಕಡಿಮೆ ಮಾಡುತ್ತೆ. ಇನ್ನು ನೆಕ್ಸ್ಟು ಬಂದು ವೈಟ್ ಸೆಸಮಿ. ವೈಟ್ ಸೆಸಮಿ ಅಂದರೆ ಬಿಳಿ ಎಳ್ಳು. ಸೊ ಬಿಳಿ ಎಳ್ಳು ನಮಗೆ ಏನಪ್ಪ ಅಷ್ಟೊಂದು ಯೂಸ್ ಇದೆ ಅಂತ ಅಂದರೆ, ಇದು ನಮ್ಮ ದೇಹದಲ್ಲಿರೋ ಲೈಕ್ ಕೊಲೆಸ್ಟ್ರಾಲ್ನ, ಕೆಟ್ಟು ಕೊಲೆಸ್ಟ್ರಾಲ್ನ ರೆಡ್ಯೂಸ್ ಮಾಡ್ತಾ ಬರುತ್ತೆ. ಹಾಗೆ ಬ್ಲಡ್ ಇಂಪ್ರೂವ್ ಕೂಡ ಆಗುತ್ತೆ, ಅಂದರೆ ಬ್ಲಡ್ ಸರ್ಕ್ಯುಲೇಷನ್ನ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಇದು ಒಂದು ರೀತಿಯಲ್ಲಿ ಹೇಳೋದಾದರೆ ಹಾರ್ಟ್ಗೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗೆ ಗರ್ಲ್ಸ್ಗೊಂದು ತುಂಬಾ ಬೆನಿಫಿಟ್ಸ್ ಇದೆ. Because ಈ ವೈಟ್ ಸೆಸಮಿ ಯೂಸ್ ಮಾಡೋದ್ರಿಂದ ಇನ್ ಕೇಸ್ ಏನಾದ್ರು period problems, PCOD like ಆ ಥರ ಏನಾದ್ರು ಪ್ರಾಬ್ಲಮ್ಸ್ ಇದ್ದೋರು ಕೂಡ ಇದನ್ನು ಕನ್ಸ್ಯೂಮ್ ಮಾಡ್ಕೋಬೋದು. ಈ ಥರ ಎನರ್ಜಿ ಬೈಟ್ ಲೈಕ್ ದಿನಕ್ಕೆ ಒಂದು ಆ ಥರ ತಿಂತಾ ಹೋದರೆ ಇರ್ರೆಗ್ಯುಲರ್ ಆಗೋ ಪೀರಿಯಡ್ಸ್ನ ಲೈಕ್ ರೆಗ್ಯುಲರ್ ಆಗಿ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಸೊ ನಿಜವಾಗ್ಲೂ ತುಂಬ ಬೆನಿಫಿಟ್ಸ್ ಇದೆ. ಇನ್ನು ಎಲ್ಲ ರೋಸ್ಟ್ ಮಾಡ್ಕೊಂಡಿದ್ದಾಯಿತು. ಸೊ ಈ ಥರ ನೋಡಿ ಅರೇಂಜ್ ಮಾಡಿದ್ದೀನಿ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ನಾನು ಈ ಥರ ಎನರ್ಜಿ ಬೈಟ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇನ್ನು ನಾನು ಡೇಟ್ಸ್ ತೊಗೊಂಡಿದ್ದೀನಿ. ಡೇಟ್ಸ್ ಏನು ಮಾಡಿದ್ದೀನಿ ಅಂದರೆ ಸ್ವಲ್ಪ ಹಾಟ್ ವಾಟರ್ ಆ್ಯಡ್ ಮಾಡ್ಕೊಂಡಿದ್ದೀನಿ ಅದಕ್ಕೆ. ಸೊ ನೋಡಿ ನೋಡ್ತಿರ್ಬೋದು, ಆ ಥರ ಆ್ಯಡ್ ಮಾಡೋದ್ರಿಂದ ಸ್ವಲ್ಪ ಸಾಫ್ಟ್ನೆಸ್ ಇನ್ಕ್ರೀಸ್ ಆಗುತ್ತೆ. ಇನ್ನು ಒಂದೊಂದೇ ಸೀಡ್ಸ್ನ ಹಾಕ್ಕೊಂಡು ಯಾವ ಥರ ಮಿಕ್ಸ್ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಫಸ್ಟು ಪಂಪ್ಕಿನ್ ಸೀಡ್ಸ್ನ ತೊಗೋತಿದ್ದೀನಿ. ಲೈಕ್ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಲೈಕ್ ಅದು ಗ್ರೈಂಡ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇನ್ನು ನಾನು ಡೇಟ್ಸ್ ಆ್ಯಂಡ್ ಮತ್ತು ಡ್ರೈ ಗ್ರೇಪ್ಸ್ ಬೆನಿಫಿಟ್ಸ್ ಹೇಳಿಲ್ಲ. ಸೊ ಡೇಟ್ಸ್ ಮತ್ತು ಡ್ರೈ ಗ್ರೇಪ್ಸ್ ಬೆನಿಫಿಟ್ಸ್ ಏನಪ್ಪ ಅಂದರೆ, ಲೈಕ್ ನ್ಯಾಚುರಲ್ ಶುಗರ್ ಆ್ಯಡ್ ಮಾಡಿದೆ ನಮಗೆ ಎರಡರಿಂದನೂ ಎನರ್ಜಿ ಬೂಸ್ಟಪ್ ಆಗುತ್ತೆ.
ಅಂದರೆ ಲೈಕ್ ಎನರ್ಜಿ ಲೈಕ್ ಲಾಂಗ್ ಲಾಸ್ಟಿಂಗ್ ಥರ ಇರುತ್ತೆ, ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನು ಡೇಟ್ಸು ಮತ್ತು ಸೆಸೆಮಿ ಸೀಡ್ಸು, ಈ ಡ್ರೈ ಗ್ರೇಪ್ಸ್ ಎಲ್ಲ ಹಾಕೋದ್ರಿಂದ ಅದು ರಿಚ್ ಇನ್ ಐರನ್ ಕಂಟೆಂಟ್ ಇರುತ್ತೆ. ಸೊ ನಮಗೆ ಲೋ ಎನರ್ಜಿ ಅಥವಾ ವೀಕ್ನೆಸ್ ಇದ್ದಾಗ ಮಾತ್ರ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಗ್ರೈಂಡ್ ಮಾಡ್ಕೊಬೇಕು. ಪ್ರತಿಯೊಂದು ಇದೇ ಥರನೇ ಗ್ರೈಂಡ್ ಮಾಡಿಕೊಂಡು ಲೈಕ್ ಒಂದು ಬೌಲ್ಗೆ ಆ್ಯಡ್ ಮಾಡ್ಕೊಬೇಕು. ನಿಜ ಹೇಳ್ಬೇಕಂದ್ರೆ ಈ ಥರ ಫೈವ್ ಇಂಗ್ರೀಡಿಯೆಂಟ್ಸ್ ಲೈಕ್ ಯೂಸ್ ಮಾಡೋದ್ರಿಂದ ನಮಗೆ ಒಂದು ಒಳ್ಳೆ 8 ಬೆನಿಫಿಟ್ಸ್ ಇದೆ ಈ ಎನರ್ಜಿ ಬೈಟಿಂದ. ಫಸ್ಟ್ ಏನಂದರೆ ನಮಗೆ ಎನರ್ಜಿ ಬೂಸ್ಟರ್ ಆಗಿರುತ್ತೆ. ಅಂದರೆ ತಿಂದಿದ ತಕ್ಷಣ ಸ್ವಲ್ಪ ನಿಶಕ್ತಿ ಆಗಿರೋದನ್ನು ಕಡಿಮೆ ಮಾಡುತ್ತೆ. ಹಾಗೆ ನಮಗೆ ಈ ವರ್ಕೌಟ್ ಎಲ್ಲ ಮಾಡೋದಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ಇದು ನಾವು ಲೈಕ್ ಬಿಫೋರ್ ಬ್ರೇಕ್ಫಾಸ್ಟ್ ಇಲ್ಲ ಆಫ್ಟರ್ ಬ್ರೇಕ್ಫಾಸ್ಟ್ನ ಇದನ್ನು ಕನ್ಸ್ಯೂಮ್ ಮಾಡ್ಕೋಬೋದು. ಲೈಕ್ ಮಾರ್ನಿಂಗ್ ತಿಂದರೆ ಬೆನಿಫಿಟ್ಸ್ ಏನಂದರೆ ಅಟ್ಲೀಸ್ಟ್ ಸ್ವಲ್ಪ ಎನರ್ಜಿ ಲಾಂಗ್ ಲಾಸ್ಟಿಂಗ್ ತನಕ ಇರುತ್ತೆ. ಯಾಕಂದರೆ ನಾವು ಮಾರ್ನಿಂಗಿಂದನೇ ಅಲ್ವಾ ರೊಟೀನೆಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋದು. ಸೊ ಸುಸ್ತಾಗೋದೇ ಸ್ವಲ್ಪ ಜಾಸ್ತಿ. ಸೊ ಅದಕ್ಕೆ ಮಾರ್ನಿಂಗೇ ಕನ್ಸ್ಯೂಮ್ ಮಾಡಿದ್ರೆ ಲೈಕ್ ನೈಟ್ವರೆಗೂ ತುಂಬ ಚೆನ್ನಾಗಿ ಇಮ್ಯುನಿಟಿ ಸ್ಟ್ರೆಂತ್ ಹಾಗೇ ಇರುತ್ತೆ, ಸ್ವಲ್ಪ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ, ಸ್ವಲ್ಪ ಟಯರ್ಡ್ನೆಸ್ ಕಡಿಮೆ ಇರುತ್ತೆ. ಇನ್ನು ಇದರಿಂದ ಏನಪ್ಪ ಬೆನಿಫಿಟ್ಸ್ ಅಂತ ಕೇಳೋದಾದರೆ ನಿಜವಾಗ್ಲೂ ಕೇಳಿ ಶಾಕ್ ಆಗ್ತೀರಾ ನೀವು. ಫಸ್ಟ್ ನಾನು ಹೇಳ್ದಂಗೆ ಎನರ್ಜಿ ಬೂಸ್ಟರ್ ಆಗಿರುತ್ತೆ. ಇನ್ನು ಸೆಕೆಂಡ್ ಬಂದುಬಿಟ್ಟು ಮೆಮೊರಿ ಬೂಸ್ಟರ್. ಸೊ ನಿಜವಾಗ್ಲೂ ನಮಗೆ ಮೆಮೊರಿ ತುಂಬ ಇಂಪಾರ್ಟೆಂಟ್ ಅಲ್ವಾ? ಸೊ ನಿಜವಾಗ್ಲೂ ತುಂಬ ಹೆಲ್ಪ್ ಮಾಡುತ್ತೆ. ಇದನ್ನು ಮಕ್ಕಳಿಂದ ಹಿಡಿದು ಅಲ್ಲಿ ಬಿದ್ದಿರೋ ಅಜ್ಜಿದಿರ್ವರೆಗೂ ತಿನ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ದಿನಕ್ಕೆ ಒಂದೊಂದು ತಿಂದರೆ ಸಾಕು. ಈ ಥರ ಎನರ್ಜಿ ಬೈಟ್ ತುಂಬಾ ಯುಟಿಲೈಸ್ ಇದೆ. ಹಾಗೆ ಮಸಲ್ಸ್ ಕೂಡ ತುಂಬ ಗಟ್ಟಿಯಾಗಿ ಇಸೋದಕ್ಕೆ ಟ್ರೈ ಆಗುತ್ತೆ, ಇದು ಸಪೋರ್ಟ್ ಮಾಡುತ್ತೆ. ಮಸಲ್ಸ್ ರಿಕವರಿ ಕೂಡ ತುಂಬ ಸಪೋರ್ಟ್ ಮಾಡುತ್ತೆ. ನಮ್ಮ ಸ್ಟ್ಯಾಮಿನಾ ಒಂದು ಲೆವೆಲ್ಗೆ ಹೈ ಹೈ ಹೋಗೋ ಚಾನ್ಸಸ್ ಇರುತ್ತೆ. ಇನ್ನು ನೆಕ್ಸ್ಟ್ ಬೆನಿಫಿಟ್ಸ್ ಏನಪ್ಪ ಅಂತ ಅಂದರೆ ನಮ್ಮ ಹೃದಯಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಇದು. ನಮ್ಮಲ್ಲಿರೋ ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲ ರಿಮೂವ್ ಮಾಡಿ ಬ್ಲಡ್ ಸರ್ಕ್ಯುಲೇಷನ್ನ ತುಂಬ ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡುತ್ತೆ. ಹಾಗೆ ಬೋನ್ ಸ್ಟ್ರೆಂತ್ ಆಗಿರ್ಬೋದು, ಇನ್ನು ಹಿಮೋಗ್ಲೋಬಿನ್. ಸೊ ಹಿಮೋಗ್ಲೋಬಿನ್ ಇಂಪ್ಲಿಮೆಂಟ್ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹಾಗೆ ನೆಕ್ಸ್ಟು ಡೈಜೆಸ್ಟಿವ್ ಸಿಸ್ಟಮ್, ನಮ್ಮ ಜೀರ್ಣಶಕ್ತಿ, ನಾವು ತಿಂದಾಗ ಜೀರ್ಣ ಆಗದೆ ಇರೋದು ಆ ಥರ ಎಲ್ಲ ಆದಾಗ ಈ ಥರ ದಿನ ಒಂದೊಂದು ಕನ್ಸ್ಯೂಮ್ ಮಾಡ್ಕೊಂಬಂದರೆ ಡೈಜೆಸ್ಟಿವ್ ಸಿಸ್ಟಮ್ ಕೂಡ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಇನ್ನು ಸ್ಕಿನ್ ಆ್ಯಂಡ್ ಹೇರ್ ಬೆನಿಫಿಟ್ಸ್ ಹೇಳೋದಾದರೆ vitamin E, zinc, antioxidant ಇರೋದ್ರಿಂದ ನಮಗೆ ಗ್ಲೋಯಿಂಗ್ ಸ್ಕಿನ್ ಆಗುತ್ತೆ. ಹಾಗೆ ಕೂದಲು ಉದ್ರೋದು ಕೂಡ ತುಂಬ ಕಡಿಮೆ ಆಗುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇರೋದನ್ನು ಯಾರು ತಾನೇ ಬಿಡೋದಕ್ಕೆ ಮಿಸ್ ಮಾಡ್ಕೋತಾರೆ ಹೇಳಿ? ಖಂಡಿತವಾಗ್ಲೂ ಅದು ಮನೇಲೇ ಸಿಂಪಲಾಗಿ ಯೂಸ್ ಮಾಡಿಕೊಂಡು ಈ ಥರ ಮಾಡೋದ್ರಿಂದ ನಮ್ಮ ಹೆಲ್ತ್ ಬೆನಿಫಿಟ್ಸ್ಗೂ ಆಗುತ್ತೆ. ಸುಮ್ಮನೆ ನಾವು ಎನರ್ಜಿ ಅದು ಇದಕ್ಕೋಸ್ಕರ ಟ್ಯಾಬ್ಲೆಟ್ಸ್ ಎಲ್ಲ ಏನೇನೋ ತೊಗೊಂಡು ನುಂಗ್ತಾ ಇರ್ತೀವಿ. ಅದ್ರ ಬದಲು ಈ ಥರ ಎನರ್ಜಿ ಫುಡ್ ಮಾಡ್ಕೊಂಡು ತಿನ್ನೋದು ತುಂಬಾ ಒಳ್ಳೆಯದು. ನಾನು ಈ ಥರ ಉಂಡೆ ಕಟ್ಟೋಕ್ಕೆ ಸ್ವಲ್ಪ ಗೀ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಇನ್ನು ಇದೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಯಾವ ಥರ ಶೇಪಲ್ಲೋ ಆ ಥರ ಶೇಪಲ್ಲಿ ನೀವು ಅದನ್ನು ಉಂಡೆ ಕಟ್ಬೋದು. ನಾನು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರಲಿ ಅಂತ ಒಂದೊಂದು ಥರ ಒಂದೊಂದು ಶೇಪಲ್ಲಿ ಹಾಕಿಬಿಟ್ಟು ಉಂಡೆ ಕಟ್ಟಿದ್ದೀನಿ. ಒಂದು ರೌಂಡು, ಒಂದು ಸ್ಕ್ವೇರು, ಒಂದು ಸ್ಟಾರು, ಆ ಥರ ಎಲ್ಲನೂ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಕ್ರಿಯೇಟಿವ್ ಆಗಿ ಕಾಣಿಸ್ಲಿ ಅಂತ. ಈ ರೆಸಿಪಿ ನಿಮಗೆ ಖಂಡಿತವಾಗ್ಲೂ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಪ್ಲೀಸ್ ಒಂದ್ಸತಿ ಟ್ರೈ ಮಾಡಿ. ಹಾಗೆ ರಿಸಲ್ಟ್ ಏನು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ನನ್ನ ಪೇಜನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನಷ್ಟು ಬ್ಲಾಗಲ್ಲಿ ಇನ್ನಷ್ಟು ಬೆನಿಫಿಟ್ಸ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ಅಲ್ಲಿ ತನಕ ಬಾಯ್.